ಪಾರ್ಟಿ ನಮ್ಮೆಲ್ಲರಿಗಿನ್ನ ದೊಡ್ಡದು, ಪಾರ್ಟಿಗಿನ್ನ ದೊಡ್ಡದು ದೇಶ. ದೇಶ ಇದ್ದರೆ ಪಾರ್ಟಿ, ಪಾರ್ಟಿ ಇದ್ದರೆ ನಾವೆಲ್ಲರೂ. ಲಕ್ಷಾಂತರ ಜನ ಕಾರ್ಯಕರ್ತರಿಗೆ ನೀವು ನೋಡ್ತಾ ಇದ್ದೀರಿ, ಯಾರ್ದಾರು ಮನೇಲಿ ಬೆಳಿಗ್ಗೆ ಏಳು ಗಂಟೆಗೆ ಈ ಥರ ಒಂದು ಹಬ್ಬ ಆಯ್ತದೆ ಬೆಂಗಳೂರಿನಲ್ಲಿ, ಅದು ಸುಲಭದ ಕೆಲಸ ಅಲ್ಲಮ್ಮ. ಅವರ ಅಂತರಾಳದಲ್ಲಿ ಅವರ ಪ್ರೀತಿ ವಿಶ್ವಾಸಕ್ಕೆ ಸೋಮಣ್ಣ ಹೆಂಗೆ ಪಾತ್ರ ಆಗಿದ್ದಾರೆ ಅನ್ನೋದಕ್ಕೆ ನಾನು ಇವತ್ತು ನನ್ನ ಮಗನ ಹುಟ್ಟು ಹಬ್ಬ ಆಗಿರೋದ್ರಿಂದ ಅವ್ನಿಗೆ ವಿಶ್ ಮಾಡೋದಕ್ಕೋಸ್ಕರ ನಾನು ಬಂದಿದ್ದು. ನಾನು ಇವಾಗ ಭುವನೇಶ್ವರಕ್ಕೆ ಹೋಗ್ತಾ ಇದ್ದೀನಿ. ನನಗೆ ರಾಷ್ಟ್ರದ ಪ್ರಧಾನಮಂತ್ರಿಗಳು ಒಂದು ಒಳ್ಳೆಯ ಕೆಲಸವನ್ನು ಕೊಟ್ಟಿದ್ದಾರೆ. ಇಡೀ ರಾಷ್ಟ್ರ ಸುತ್ತಾಡ್ತಾ ಇದ್ದೀನಿ, ಏನೆಲ್ಲ ಮಾಡ್ತಾ ಇದ್ದೀನಿ. ತಾವೇನು ಹೇಳಿದ್ರಿ ನನಗೆ ಅದು ಸಂಪೂರ್ಣವಾದ ಮಾಹಿತಿ ಇಲ್ಲ, ಅದ್ರ ಬಗ್ಗೆ ನಾನು ಚಿಂತನೆ ಇಲ್ಲ. ಆದರೆ ಒಂದು ಸತ್ಯ, ನಮಗಿನ್ನ ಪಾರ್ಟಿ ದೊಡ್ಡದು, ಪಾರ್ಟಿಗಿನ್ನ ದೇಶ ದೊಡ್ಡದು.
ಹೈಕಮಾಂಡ್ ಆ ಜವಾಬ್ದಾರಿ ಕೊಟ್ರೆ ನಿಭಾಯಿಸ್ತೀರಾ ಸರ್?
ಕೊಟ್ರೆ ನಿಭಾಯಿಸ್
ಒಂದು ನಿಮಿಷ, ಅಂಥ ಸಂದರ್ಭಗಳು ಸನ್ನಿವೇಶಗಳನ್ನು ರಾಷ್ಟ್ರದ ನಾಯಕರುಗಳು ಯಾರ್ಯಾರಿಗೆ ಯಾವ್ಯಾವ ರೀತಿ ತೀರ್ಮಾನ ಮಾಡಬೇಕು ಅನ್ನೋದು ಅವ್ರಿಗೆ ಅದೆಲ್ಲವೂ ಕೂಡ ಅನುಭವ ಇದೆ, ಮನವರಿಕೆ ಇದೆ. ನಾನು ಒಂದು ಸತ್ಯ, ನನಗೆ ಏನು ಇವಾಗ ಕೊಟ್ಟಿದ್ದಾರೆ ಕೆಲಸ, ಇದನ್ನು ತುಂಬ ವ್ಯವಸ್ಥಿತವಾಗಿ, ಇದು ನನಗೆ ದೇವರು ಕೊಟ್ಟಿರೋ ಒಂದು ವರ. ನಮ್ಮ ರಾಷ್ಟ್ರದ ಪ್ರಧಾನಮಂತ್ರಿ ನರೇಂದ್ರ ಮೋದಿಯವರು, ರಾಷ್ಟ್ರದ ಗೃಹ ಮಂತ್ರಿಗಳಾದ ಅಮಿತ್ ಶಾ ಅವರು, ಸನ್ಮಾನ್ಯ ನ ಸಂತೋಷ್ ಅವರು, ಮೂರು ಜನರು ನನಗೆ ಈ ಜವಾಬ್ದಾರಿಯನ್ನು ವಹಿಸಿದ್ರು. ಆ ಜವಾಬ್ದಾರಿಯನ್ನು ತಮಗೆ ಗೊತ್ತಿದೆ, ಸಮರ್ಪಕವಾಗಿ ನನ್ನ ಇತಿಮಿತಿಯಲ್ಲಿ ನಾನು ಮಾಡ್ತಾಯಿದ್ದೀನಿ.
ಅಲ್ಲ, ಇದಕ್ಕೂ ಮುಕ್ತವಾಗಿದ್ದೀರಾ ಅಂತ ತೀರ್ಮಾನಕ್ಕೆ?
ನನಗೆ ಒಂದು ಗೊತ್ತಿಲ್ಲ, ನಾನು ಒಂದೇ ಒಂದು ಮಾತು ಹೇಳ್ತೀನಿ, ನನಗಿನ್ನ ಪಾರ್ಟಿ ದೊಡ್ಡದು,
ಸರ್, ತುಂಬಾ ಶಾಸಕರು
ಸರ್, ಮೈಸೂರಲ್ಲಿ
ಪಾರ್ಟಿಯಿಂದ ದೇಶ ದೊಡ್ಡದು.
ಸೋಮಣ್ಣವರಾಗ್ಲಿ ಅಂತ ಹೇಳಿ ಬೇಡಿಕೆ ಇಟ್ಟಿದ್ದಾರೆ ಅಂತ.
ಸರ್ ಸರ್
ತುಂಬಾ ಶಾಸಕರು ಸೋಮಣ್ಣವರಾಗ್ಲಿ ರಾಜ್ಯಾಧ್ಯಕ್ಷರು ಅಂತ ಬೇಡಿಕೆ ಇಟ್ಟಿದ್ದಾರೆ.
ಅವ್ರಿಗೆಲ್ಲ ನಾನು ಋಣಿಯಾಗಿರ್ತೀನಮ್ಮ, ಅವ್ರಿಗೆಲ್ಲ ಅಭಾರಿಯಾಗಿರ್ತೀನಿ.
ಅಲ್ಲ ಸರ್, ಹಾಲಿ ಅಧ್ಯಕ್ಷನ್ ಬಿಟ್ಟು ಬೇರೆ ಯಾರನ್ನಾದ್ರೂ ಮಾಡಿ ಅಂತ ಒಂದು ವರ್ಗ, ಒಂದು ಬಣ ಮುಂದಿಟ್ಟಿದೆ ಸರ್.
ಅಲ್ಲ, ಬಣ ಬಣ ಎಷ್ಟಿದೆಯೋ ಗೊತ್ತಿಲ್ಲ, ಆದರೆ ಒಂದು ಸತ್ಯ, ಒಳ್ಳೆತನಕ್ಕೆ ತುಂಬ ದಿನ ತುಂಬ ದಿನ ನಾನೇ ಅನ್ನೋದನ್ನು ನಾವೆಲ್ಲ ಕೂಡ ಬಿಡಬೇಕಾಯ್ತದೆ.
ಅದ್ರಲ್ಲಿ ತಮ್ಮ ಹೆಸರನ್ನು ಕೂಡ.
ನಾವೆಲ್ಲ ಪಾರ್ಟಿ ಇದ್ದರೆ ಮಾತ್ರ ನಾವು, ಪಾರ್ಟಿ ಇದ್ದರೆ ನಾವು ಅನ್ನೋದನ್ನು ನಾವು ಅರ್ಥ ಮಾಡ್ಕೋಬೇಕಾಯ್ತದೆ.
ಶಾಸಕರಿಗೆ ಇಪ್ಪತ್ತೈದು ಕೋಟಿ ಅಷ್ಟೇ.